ಎಲ್ಲರಿಗೂ ನಮಸ್ಕಾರ. ಇವಾಗ ಬಂದಿರುವ ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ, ನ್ಯೂಸ್ ಪೇಪರ್ ಅವ್ರಿಗೆ ಎಲ್ಲರಿಗೂ ಧನ್ಯವಾದಗಳು. ಅಂಡ್ ಈ ಕಾರ್ಯಕ್ರಮ ಏನಕ್ಕೆ ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಪಕ್ಕದ ರಾಜ್ಯದಲ್ಲಿರುವ ಪವನ್ ಕಲ್ಯಾಣ್ ಅವರ ಹುಟ್ಟುಹಬ್ಬ ಇದೆ. ಹುಟ್ಟುಹಬ್ಬದಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಏನಂದರೆ ನಿಮಗೆ ಪವನ್ ಕಲ್ಯಾಣ್ ಅವರು ಒಳ್ಳೆ ಕೆಲಸಗಳನ್ನು ಅತಿ ಹೆಚ್ಚಾಗಿ ಮಾಡ್ತಾ ಇದ್ದಾರೆ. ಅಂಡ್ ಇನ್ನು ಮುಂದೆ ಚೆನ್ನಾಗಿ ಮಾಡಲಿ ಅಂತ, ಒಂದು ಜನಕ್ಕೆ ಸ್ವಲ್ಪ ಒಳ್ಳೆ ಕೆಲಸಗಳನ್ನು ಚೆನ್ನಾಗಿ ಮಾಡಲಿ.
ಮುಂದೆ ಚೆನ್ನಾಗಿ ಬೆಳೀಲಿ.
ಇನ್ನು ನಮ್ಮ ಕರ್ನಾಟಕಕ್ಕೂ ಜನಸೇನಾ ಪಕ್ಷ ಬರಲಿ ಅಂತ ನಾವು ಹಾರೈಸ್ತೀವಿ. ನೆಕ್ಸ್ಟ್ ಅವರೆಲ್ಲಿದ್ದಾರೆ ಇವಾಗ ನ್ಯಾಷನಲ್ ಪಾರ್ಟಿ ಆಗಬೇಕಂತ ಒಂದು ಲಾಸ್ಟ್ ಟೈಮ್ ಒಂದು ಫಂಕ್ಷನ್ ಮೀಟಿಂಗಲ್ಲಿ ಹೇಳಿದ್ರು. ಈ ಸಲ ಬಂದು ಇದಾಗಬೇಕು, ಏನಪ್ಪ ಅದು, ನ್ಯಾಷನಲ್ ಪಾರ್ಟಿ ಆಗಬೇಕಂತ ಹೇಳಿದ್ದಾರೆ. ಅದೇ ರೀತಿ ನಾವು ಎಲ್ಲ ಸಹಕರಿಸ್ತೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಈ ಪವನ್ ಕಲ್ಯಾಣ್ ಅವರ ಕಾರ್ಯಕ್ರಮ ಇನ್ನೂ ಹೆಚ್ಚಾಗಿ
ಆಗಲಿ.
ಆಗಲಿ ಅಂತ.
ಅವ್ರ ಹುಟ್ಟುಹಬ್ಬಕ್ಕೆ ನೀವೇನು ಮಾಡ್ತಿದ್ದೀರಿ ಸರ್ ಇವಾಗ?
ಸರ್, ನಾವು ಈ ವರ್ಷನೇ ಅಲ್ಲ, ಪ್ರತಿಯೊಂದು ವರ್ಷವೂ ನಾವು ಅನಾಥಾಶ್ರಮಕ್ಕೆ ನಾವು ಬಂದು ಅವ್ರಿಗೆ ಊಟ ಮತ್ತು
ಕಾರ್ಯಕ್ರಮ
ಪ್ರತಿ 5 ವರ್ಷ
ಊಟ ಸತತ ಒಂದು 5 ವರ್ಷಗಳಿಂದ ನಾವು ಮಾಡ್ತಾಯಿದ್ದೀವಿ. ಇವಾಗ ರೀಸೆಂಟಾಗಿ ತುಂಬ ಪಕ್ಷಗಳು ಮತ್ತು ಸಂಘಗಳನ್ನು ಇದು ಮಾಡಿದ್ದಾರೆ ಎಲ್ಲರೂ. ಬಟ್ ನಾವು ಒಂದು 5 ವರ್ಷದಿಂದ ಮಾಡ್ತಾನೇ ಇದ್ದೀವಿ.
ಯಾರಿಗೆ ಏನು ಮಾಡ್ತಿದ್ದೀರಿ ಸರ್?
ಈ ಅನಾಥಾಶ್ರಮ
ಅನಾಥಾಶ್ರಮ ಇಲ್ಲೇ ಬರ್ತಾ ಇದ್ದೀವಿ ಎಲ್ಲ, ಪ್ರತಿಯೊಂದು ಸಲ ವರ್ಷ ವರ್ಷನೂ ಇಲ್ಲೇ ಬರ್ತೀವಿ.
ವರ್ಷ ವರ್ಷನೂ ಇಲ್ಲೇ ಬರ್ತೀವಿ. ಕೇಕ್ ಕಟ್ ಮಾಡೋದ್ರ ಮೂಲಕ ಬರ್ತ್ಡೇ ಇರಿ ಇರಿ ಹೇಳ್ತೀನಿ.
ಸರ್, ಒಂದು ನಿಮಿಷ.
ಅಲ್ಲ ಸರ್, ಈ ಕಾರ್ಯಕ್ರಮ ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಾ, ಏನೇನು ಮಾಡ್ತಾ ಇದ್ದೀರಾ ಅಂತ ಒಂದು ವಿಶ್ಲೇಷಣೆ, ಎಲ್ಲಿ ಮಾಡ್ತಾ ಇದ್ದೀರಾ ಅಂತ.
ಎಲ್ಲಿ ಎಲ್ಲಿ ಮಾಡ್ತೀವಿ?
ಒಂದು 5 ವರ್ಷಗಳಿಂದ ಮಾಡ್ತಾ ಇದ್ದೀವಿ. ಇದು ಸ್ಥಳ ಬಂದು ಆಶಾಕಿರಣ ಬುದ್ಧಿ ವಿಕಲ ಚೇತನರ ವಸತಿ ಶಾಲೆ, ಕಾಂತರಾಜ ಸರ್ಕಲ್ಲು, ಮುಳಬಾಗಿಲು ತಾಲೂಕಲ್ಲಿ ಮಾಡ್ತಿದ್ದೀವಿ.
ಮಾತು ಪ್ರತಿ ವರ್ಷವೂ ಪವನ್ ಸತತವಾಗಿ 5 ವರ್ಷದಿಂದ ಇಲ್ಲೇ ಈ ಕಾರ್ಯಕ್ರಮವನ್ನು ಕೈಗೊಳ್ತೀವಿ.
ಸತತವಾಗಿ ಮಾಡ್ತಾರೆ.
ಪ್ರತಿ ಸರಿನೂ ಅದು ಕೇಕ್ ಕಟ್ ಮಾಡೋದ್ರ ಮೂಲಕ ಇಲ್ಲಿರೋ ಮಕ್ಕಳಿಗೆಲ್ಲನೂ ಊಟದ ವ್ಯವಸ್ಥೆ ಮಾಡ್ತೀವಿ. ನಮ್ಮ ಕೈಲಾದಷ್ಟು ಸಹಾಯ ಮಾಡಿ ನಾವು ಹೋಗ್ತೀವಿ ಸರ್.
ಅವರು ನೆಕ್ಸ್ಟು ಇಲ್ಲಿ ಪಾರ್ಟಿ ಆಗ್ತಾರ ಕರ್ನಾಟಕ ಮಹಾರಾಷ್ಟ್ರದಲ್ಲಿ.
ಹೌದೌದು, ಹಾಂ, ಹೌದು.
ಅವ್ರ ವಿಚಾರ ಬಗ್ಗೆ ಸ್ವಲ್ಪ ಹೇಳಿ.
ಆ ವಿಚಾರ ಬಗ್ಗೆ ಏನಂದರೆ, ಇವಾಗ ಎಲ್ಲ ನಮ್ಮ ಕರ್ನಾಟಕದಲ್ಲೂ ಪಕ್ಷ ಸ್ಥಾಪನೆ ಆಗಬೇಕಂತ ಎಲ್ಲ ಇವಾಗ ಕರ್ನಾಟಕದಲ್ಲಿರೋ ಪವನ್ ಕಲ್ಯಾಣ ಅಭಿಮಾನಿಗಳು ಕೇಳ್ಕೊತಾ ಇದ್ದಾರೆ. ಪರ್ಮಿಷನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ಮೊನ್ನೆ 3 ದಿವಸ ಮುಂಚೆನೂ ಅವರು ಒಂದು ಫಂಕ್ಷನಲ್ಲಿ, ಹೌದು, ಹೋಗಿದೆ.
ಮುಲ್ಬಾಗ್ ತಾಲೂಕಿಂದ ಹೋಗಿದ್ರು ಪಕ್ಷಕ್ಕೆ.
ಕರ್ನಾಟಕದಲ್ಲಿ ಎಲ್ಲ ಕಡೆಯಿಂದ ಹೋಗಿದ್ದಾರೆ. ಅಲ್ಲೂ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಬಟ್ ಎಲೆಕ್ಷನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ ಎಲ್ಲ ಅಷ್ಟೇ.
ಮಹಾರಾಷ್ಟ್ರ ಮತ್ತು ನಮ್ಮ ಕರ್ನಾಟಕದ.
ಸಾಕು ಬಿಡಿ, ನಾನು
ಕರ್ನಾಟಕದಲ್ಲಿ ಮೇನ್ ಕರ್ನಾಟಕದಲ್ಲಿ ಇವಾಗ ಕರ್ನಾಟಕದಲ್ಲಿ ಇವಾಗ ತುಂಬ ಜನ ಫ್ಯಾನ್ಸ್ ಇದ್ದಾರೆ, ಎಲ್ಲ ಡಿಸ್ಟಿಕಲ್ಲೂ ಇದ್ದಾರೆ. ಅದೇ ರೀತಿ ಎಲ್ಲ ಡಿಸ್ಟಿಕಲ್ಲೂ ಪವನ್ ಕಲ್ಯಾಣ್ ಸಂಘ ಇದೆ. ಎಲ್ಲ ಕಾರ್ಯಕರ್ತರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮೋಸ್ಟ್ಲಿ ಮುಂದಿನ ಎಲೆಕ್ಷನ್ ಅಷ್ಟೊತ್ತಿಗೆ ಕರ್ನಾಟಕದಲ್ಲಿ ಪವನ್ ಕಲ್ಯಾಣ್ ಒಂದು ಪಕ್ಷ ಬರುತ್ತೆ ಅನ್ನೋದು ನಂಬಿಕೆ ಇದೆ.
ಅವ್ರ ಹುಟ್ಟುಹಬ್ಬಕ್ಕೆ ಏನು ಹೇಳಕ್ ಬಯಸ್ತೀರಾ ಫೈನಲ್ ಆಗಿ?
ಹುಟ್ಟುಹಬ್ಬಕ್ಕೆ ಇವಾಗ
ಅಲ್ಲ, ಅವ್ರಿಗೆ ದೇವರ ಹೇಳಿ ಏನು.
ಇರಬೇಕು ಎಲ್ಲರೂ, ಏನು ಎಲ್ಲರಿಗೂ ಅವ್ರ ಸೇವೆ ಸಲ್ಲಿಸಬೇಕು ಅಂತ ನಾವು ಮನಸ್ಫೂರ್ತಿಯಾಗಿ ಅವ್ರ ಫ್ಯಾನ್ಸ್ ಆಗಿ ನಾವು ಕೋರ್ಕೊಂತ ಇದ್ದೀವಿ.
ಇವಾಗ ಸಮಾಜಕ್ಕಂತಾನೆ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಸರಿ,
ಅಂಥವರು ಇನ್ನೂ ತುಂಬ ಕಾಲ ಎಲ್ರಿಗೂ ಒಳ್ಳೇದಾಗಬೇಕಂತ ಬಯಸ್ತಾ ಇದ್ದಾರೆ. ಅಂಥವ್ರು ದೇವ್ರು ಒಳ್ಳೇದು ಮಾಡಲಿ, ಇನ್ನೂ ಆಯುಸ್ ಕೊಡಲಿ, ಇನ್ನೂ ನಮ್ಮ ಇಂಡಿಯಾದ ಪೂರ್ತಿಯಾಗಿ ಅವರು ಕೆಲಸ ಮಾಡಲಿ, ಜನರಿಗೆ ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ನಾವು ಕೇಳ್ಕೊಂತೀವಿ.
ಸಾಕು ಬಿಡಿ.
ಓಕೆ, ಸ್ಟಾರ್ಟ್ ಮಾಡಿ ಸರ್.
ಪವನ್ ಕಲ್ಯಾಣ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಪವನ್ ಕಲ್ಯಾಣ್.
ಇನ್ನೂ 100 ಕಾಲ ಚೆನ್ನಾಗಿ ಒಳ್ಳೆ ಕೆಲಸಗಳನ್ನ ಮಾಡಲಿ, ಇನ್ನೂ ಜನರಿಗೆ ಒಳ್ಳೇದು ಮಾಡಲಿ.
ಒಳ್ಳೆ ಸೇವೆ ಮಾಡಲಿ ಅಂತ.